ನಾನೇ ಎಲ್ಲ ನಂದೇ ಎಲ್ಲ ಅಂತ ಮೆರೀತಿದ್ದಂಥ ರಜತ್ತು, ತ್ರಿವಿಕ್ರಮು, ಮಂಜಣ್ಣ ಇವರುಗಳ ನಡುವೆ ನಮ್ಮ ಜಿಂಕೆ ಅಂತ ಹನುಮಂತು ಅವರು ಈ ವಾರ ನಾಮಿನೇಷನಿಂದ ಪಾರಾಗೋಕ್ಕೆ ಆಯ್ಕೆಯಾಗಿದ್ದಾರೆ. ಅಷ್ಟೇ ಅಲ್ಲ, ಈ ಫಿನಾಲೆ ಟಿಕೆಟ್ ಆಟಕ್ಕೂ ಕೂಡ ಆಯ್ಕೆಯಾಗಿದ್ದಾರೆ. ಇದು ಸಾಮಾನ್ಯವಾಗಿ ಬಂದಿಲ್ಲ ರೀ. ನಾವು ಮೂವರೇ ಈ ಒಂದು ಬಿಗ್ ಬಾಸ್ ಫಿನಾಲೆಗೆ ಹೋಗ್ತಕ್ಕಂಥ ಘಟಾನುಘಟಿಗಳು ಅಂತ ಏನು ತಮ್ಮ ಮೈಂಡ್ನಲ್ಲಿ ಭ್ರಮೆಯಲ್ಲಿ ಇದ್ರೋ ಅದನ್ನ ನಿಜವಾಗ್ಲೂ ಹೊಡೆದಾಕಿದ್ದು ಇದೇ ಮಂಜಣ್ಣ. ಎಸ್, ಮಂಜಣ್ಣ ಈ ಒಂದು ವಿಚಾರದಲ್ಲಿ Hanumanta, ತ್ರಿವಿಕ್ರಮ್ ನಿನಗಿಂತ Hanumanta ಗ್ರೇಟು ಕಣ, ಎಲ್ಲದರಲ್ಲೂ ವ್ಯಕ್ತಿತ್ವದಲ್ಲಾಗಿರ್ಬೋದು, ಟಾಸ್ಕಲ್ಲಾಗಿರ್ಬೋದು ಅನ್ನೋದನ್ನ ಅವರಿಗೆ ಸತ್ಯವನ್ನ ಮುಟ್ಟಿಸ್ತಾನೆ. ಎಸ್, ನಿಜವಾಗ್ಲೂ ಇಲ್ಲಿ ತ್ರಿವಿಕ್ರಮ್ ಯಾವ ಮಟ್ಟಿಗೆ ಉರ್ಕೊಂಡಿದ್ದ ಉರ್ಕೊಂಡ ಅಂದ್ರೆ, ಅಬ್ಬಾ ಒಬ್ಬ ಗೆಳೆಯ ಈ ರೀತಿ ಸರಿಯಾಗಿ ಹೊಡೆದ್ನಲ್ಲ ಮಾರಿಯ ನನಗೆ, ಈ ಮಂಜಣ್ಣನ ನಾನು ನಂಬ್ಕೊಂಡಿದ್ದಕ್ಕೆ ಸರಿಯಾಗಿ ಬಿಟ್ನಲ್ಲ ನನಗೆ ಅಂತ ನಿಜವಾಗ್ಲೂ ಸಿಕ್ಕಾಪಟ್ಟೆ ಉರ್ಕೊಂಡ ತ್ರಿವಿಕ್ರಮು. ಇಲ್ಲಿ ರಜತ್ತು ಕೂಡ ಅದನ್ನೇ ಹೇಳಿದ್ದು, ತ್ರಿವಿಕ್ರಮ್ ನೀನು ಸಿಕ್ಕಾಪಟ್ಟೆ ನಂಬಿಟ್ಟಿದ್ದೆ, ಮಂಜಣ್ಣ ಯಾವುದೇ ಕಾರಣಕ್ಕೂ ನನ್ನನ್ನು ನಾಮಿನೇಷನ್ ಮಾಡಲ್ಲ, ಹೊರಗಡೆ ಹಾಕಲ್ಲ ಅಂತ. ನೋಡ್ದ ನಿನ್ನ ನಂಬ್ಕೊಂಡಿದ್ದಂಥ ಗೆಳೆಯನ ಯಾವ ಮಟ್ಟಿಗೆ ಹೊಡೆದ ಅಂತ. ನಿಜವಾಗ್ಲೂ ಅದೊಂದು ಚಿಕ್ಕ ಮ್ಯಾಟ್ರ್ ಥರ ತಗೊಂಡಿದ್ದೆ ನಾನು ಮಂಜಣ್ಣ ಹೇಳ್ತಕ್ಕಂಥದ್ದು. ಆದರೆ ನಿನ್ನ ನಾಮಿನೇಷನ್ ಮಾಡಿದ್ಕೆ ಇಷ್ಟೆಲ್ಲ ಆಡ್ಬಿಟ್ಟಲ್ಲ, ಹೋಗೋಲಿ ಹೋಗು ಅನ್ಕೊಂಡ್ರೆ ಜಗಳ ಮಾಡ್ಕೊಬಿಡ್ತಾರೆ. ನಾನೇ ವಿನ್ ಆಗೋದು ಅಂತ ತ್ರಿವಿಕ್ರಮು ಸಿಕ್ಕಾಪಟ್ಟೆ ಭ್ರಮೆಲಿದ್ದ. ಅಂತೆ ಅವನಿಗೆ ಎಂತ ಹೊಡೆತ ಬೀಳ್ತು ಅಂದರೆ, ಈ ವಾರ ನಾಮಿನೇಷನ್ ಲಿಸ್ಟಲ್ಲಿ ಈ ತ್ರಿವಿಕ್ರಮ ಕೂಡ ಇದ್ದಾನೆ. ವಿಚಿತ್ರ ಅಂದರೆ ಈ ವಾರನೇ ಹೊರಗಡೆ ಹೋದ್ರೂ ಹೋಗ್ಬೋದು ಜನ ಮನಸ್ಸು ಮಾಡಿದ್ರೆ. ಎಸ್, ಇಲ್ಲಿ ಅದಕ್ಕೆ ಹೇಳ್ತಕ್ಕಂಥದ್ದು ಪ್ರಾಮಾಣಿಕತೆ, ಸತ್ಯತೆ ಮಾತ್ರ ಗೆಲ್ಲುತ್ತೆ ಅಂತ ಹೇಳ್ತಕ್ಕಂಥದ್ದು. ಇಲ್ಲಿ ಹನುಮಂತು ಅವರ ವ್ಯಕ್ತಿತ್ವ, ಅವರ ಮುಗ್ಧತೆ ಎಲ್ರಿಗೂ ಇಷ್ಟ ಆಗಿದೆ. ಹಾಗಾಗಿ ಮನೆಯವರು ಕೂಡ ಅವನನ್ನು ಮೆಚ್ಕೊಂಡ್ರು, ಜನನೂ ಕೂಡ ಅವನನ್ನು ಕೈ ಹಿಡಿತಾ ಇದ್ದಾರೆ. ಎಸ್, ಈ ವಾರ ನಮ್ಮ ಹನುಮಂತು ನಾಮಿನೇಷನ್ ಇಂದ ಪಾರಾಗಿದ್ದಾರೆ. ಮುಂದಿನ ವಾರನೂ ಕೂಡ ಟಿಕೆಟು ಫಿನಾಲೆಗೆ ಆ್ಯಕ್ಚುಲಿ ಡೈರೆಕ್ಟಾಗಿ ನಾಮಿನೇಷನ್ ಆಗಬಹುದು. ಅಲ್ಲೂ ಕೂಡ ಮುಂದಿನ ವಾರದ ನಾಮಿನೇಷನ್ ಇಂದ ಪಾರಾಗಬಹುದು, ಡೈರೆಕ್ಟಾಗಿ ಟಿಕೆಟು ಫಿನಾಲೆಗೆ ಬಂದ್ಬಿಡ್ತಾನೆ ಹನುಮಂತು ಅಂತ ನಮ್ಗೆಲ್ರಿಗೂ ಕೂಡ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.